ದೊಡ್ಡ ಮನೆಗೂ ಹಾಗೂ ದ್ವಾರಕೀಶ್ ಅವರ ಒಂದು ಅನುಬಂಧ ಹೇಗಿತ್ತು?
ಖಂಡಿತ ಅವ್ರು ನಮ್ಮ ಚಿಕ್ಕಪ್ಪನ ಥರನೇ ನಮ್ಗೆ ಒಂಥರ ನಡ್ಕೋತಾ ಇದ್ರು ಯಾವಾಗಲೂ. ಚೆನ್ನೈಲಿದ್ದಾಗಿಂದ ಹಿಡಿದು ಅವ್ರ ಮನೆಗೆ ನಾವು ಹೋಗ್ತಾ ಇದ್ವಿ, ನಮ್ಮ ಮನೆಗೆ ಅವ್ರು ಇಲ್ಲಿ ಬಂದಾಗಲೂ ಎಲ್ಲೇ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು ನಾವು ಅಷ್ಟು ಪ್ರೀತಿಯಿಂದ ಇರ್ತಾ ಇದ್ವಿ. ಮಾಮ ನೋಡಿ ಯಾವಾಗಲೂ ನಗುಮುಖ, ಅವ್ರದ್ದು ನಮ್ಮ ಅಪ್ಪು ಥರನೇ ನಗುಮುಖ. ಅವರು ಹಾಸ್ಯಮಯ ಆದ್ರಿಂದ ಅವ್ರು ನಗ್ತಾನೇ ಇದ್ರು ಯಾವಾಗಲೂ. ಒಂದು ನಗುನಿಂದನೇ ನಮ್ಮನ್ನೆಲ್ಲ ಮಾತಾಡಿಸ್ತಾ ಇದ್ರು.
ಹಾಸ್ಯ ಕಲಾವಿದರಾಗಿ ಕೂಡ ನಾವು ಅವ್ರನ್ನ ನೋಡಿದ್ದೀವಿ, ಹಾಗೆ ನಿರ್ಮಾಪಕ ನಿರ್ದೇಶಕರಾಗಿ ಕೂಡ ನೋಡಿದ್ದೀವಿ. ಯಾವ ರೀತಿಯಾಗಿ ನಿಮ್ಗೆ ಬಹಳ ಹತ್ತಿರ ಅಂತ ಅನ್ಸುತ್ತೆ ಅವರು? ಅವ್ರನ್ನ ಅವರ ಯಾವ ಒಂದು ಅವರ ಒಡನಾಟವನ್ನ ನೆನಪು ಮಾಡ್ಕೊಳಕ್ ಇಷ್ಟಪಡ್ತೀರಾ?
ಖಂಡಿತ ಅವ್ರು ಯಾವುದೇ ಒಂದು ಪಿಕ್ಚರ್ ಮಾಡಿದ್ರು ಅದನ್ನ ನಮಗೆ ಪ್ರೊಜೆಕ್ಷನ್ ಹಾಕಿ ತೋರ್ಸಿ ನಮ್ಮನ್ನ ಕರೆದು ನಮಗೆ ನೋಡಿ ನಮ್ಮ ಸಲಹೆ ಎಲ್ಲ ಕೇಳ್ತಾ ಇದ್ರು. ಹೆಂಗಿದ್ಯಮ್ಮ ಪಿಕ್ಚರು, ನಾವು ತುಂಬ ಚೆನ್ನಾಗಿದೆ ಅಂದ್ಬಿಟ್ರೆ ಅವ್ರಿಗೆ ಅಷ್ಟು ಖುಷಿ ಆಗ್ತಾಯಿತ್ತು. ಅಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ಕರೆದು ಅವ್ರ ಸಿನಿಮಾ ಪ್ರತಿಯೊಂದು ಸಿನಿಮಾ ಅವರು ಡೈರೆ ಪ್ರೊಡ್ಯೂಸ್ ಮಾಡಿರೋದು ನೋಡಿದ್ದೀವಿ ನಾವು.
ಸೊ ನಿರ್ಮಾಪಕರಾಗಿ ಆ, ಸಾಕಷ್ಟು ಏಳು ಬೀಳುಗಳನ್ನ ಕೂಡ ಕಂಡ್ರು. ಆ ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ಕಷ್ಟ ಸುಖಗಳನ್ನ ಹಂಚ್ಕೊಂಡಿದ್ಯಾ?
ಇಲ್ಲ ಇಲ್ಲ, ಆ ಥರ ನಾನೇನು ಆ ಥರ ಅವ್ರು ನಮ್ಮ ಹತ್ರ ಯಾವತ್ತೂ ಹೇಳ್ಕೊಂಡಿಲ್ಲ.
ಅಂದ್ರೆ ಚಿತ್ರರಂಗದ ಪಾಲಿಗೆ ದೊಡ್ಡ ಆಸ್ತಿ, ಬಹಳಷ್ಟು ಹೊಸತನಗಳನ್ನ ಮಾಡಿದಂಥವ್ರು, ಹಾಗೆ ಬಹಳಷ್ಟು ಹೊಸ ಹಾದಿಯನ್ನ ಹಾಕೊಟ್ಟಂತವ್ರು. ಸೊ ಇವತ್ತು ಅವ್ರನ್ನ ಕಳ್ಕೊಂಡು ಬಹಳ ದುಃಖದಲ್ಲಿ ಇದೀವಿ ಅಂತ ಅನ್ಸುತ್ತೆ.
ಖಂಡಿತ ಮತ್ತು ಖಂಡಿತ ಎಷ್ಟೋ ಅವ್ರ ಮಕ್ಳಿಗಂತೂ ತುಂಬ ಲಾಸು. ಅವ್ರನ್ನ ಮಕ್ಕಳು ನೆನ್ಸ್ಕೊಂಡ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ಜೊತೆಲೇ ಇದ್ದವರು ಅವರು ಹೆಂಗೆ ಅವ್ರು ಇಲ್ಲದೆ ಇರೋಕ್ಕಾಗುತ್ತೋ ಅವ್ರ ಕೈಲಿ ಅಂತ ಅನಿಸ್ತಾ ಇದೆ.
ಸೊ ಇದಿಷ್ಟು ಲಕ್ಷ್ಮಿ ಅವರ ಮಾತು. ಪ್ರತಿ ಕ್ಷಣ ಕುಟುಂಬದವರು ಕುಟುಂಬದಲ್ಲೂ ಕೂಡ ಬಹಳ ಅನ್ಯೋನ್ಯತೆಯಿಂದ ಆತ್ಮೀಯತೆಯಿಂದ ಇದ್ರು. ಬಹಳಷ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.